ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದೆಯಾ? ಎಷ್ಟೇ ದುಡಿದ್ರೂ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ವಾ? ಖರ್ಚು ಮೇಲೆ ಖರ್ಚು ಬರ್ತಾ ಇದೆಯಾ? ಹುಣ್ಣಿಮೆಯ ದಿನ ಇದೊಂದು ಕೆಲಸ ಮಾಡಿ ನೋಡಿ. ಹೆಚ್ಚೆಚ್ಚು ಖರ್ಚಾಗ್ತಾ ಇದ್ದರೆ ಅದು ಉಳಿತಾಯ ಆಗುತ್ತೆ. ಈ ಥರ ಮನೇಲಿ ಮಾಡೋದ್ರಿಂದ ಇನ್ಕಮ್ ಸೋರ್ಸ್ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಆಕರ್ಷಣೆ ಆಗ್ತಾರೆ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯವರು ದೀರ್ಘಕಾಲ ನೆಲೆಸಬೇಕು ಅಂತ ಅಂದರೆ ಈ ಪೂಜೆನ ಒಮ್ಮೆ ಮಾಡಿ ನೋಡಿ.
Hi friends, welcome back to my YouTube channel Manaviumesh Kannada vlogs.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಲಕ್ಷ್ಮೀ ದೇವಿಯನ್ನು ಹೇಗೆ ಆಕರ್ಷಣೆ ಮಾಡೋದು ಅಂತ ಹೇಳಿಬಿಟ್ಟು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಲಕ್ಷ್ಮೀ ದೇವಿ ಅಮ್ಮನವರು ಎಷ್ಟು ಚಂಚಲೆ ಅಂತ ನಿಮಗೇನೆ ಗೊತ್ತು. ಅವ್ರನ್ನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಅವ್ರನ್ನ ಒಲಿಸ್ಕೊಳ್ಳೋಕ್ಕೆ ನಾವು ಪೂಜೆ ವಿಧಾನ ಮೂಲಕನೇ ಹೋಗ್ಬೇಕಲ್ವ, ಇನ್ಯಾವ ವಿಧಾನದಿಂದನೂ ಅವರು ನಮ್ಗೆ ಒಲಿಯಲ್ಲ ಮತ್ತು ನಮ್ಮ ಮನೇಲಿ ನೆಲೆಸಲ್ಲ. ನಾವು ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಹಣಕಾಸಿನ ಸಮಸ್ಯೆನ ತುಂಬಾ ಎದುರಿಸ್ತಾ ಇದ್ದೀವಿ. ಮತ್ತು ನಾವು ಎಷ್ಟೇ ದುಡಿದ್ರೂ ಆ ದುಡ್ಡು ನಮ್ಮ ಹತ್ರ ಉಳಿತಾ ಇಲ್ಲ. ತುಂಬ ಅಂದರೆ ತುಂಬ ಖರ್ಚುಗಳು ಬರ್ತಾ ಇದ್ದಾವೆ, ಹಣ ತುಂಬಾ ಪೋಲಾಗ್ತಿದೆ ಅನ್ನೋರು ಈ ವಿಡಿಯೋನ ಕೊನೆವರೆಗೂ ನೋಡಿ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಈ ಪೂಜೆನ ಮಾಡೋಕ್ಕೆ ಒಳ್ಳೆಯ ದಿನ ಅಂತ ಹೇಳಿದ್ರೆ ಅದು ಹುಣ್ಣಿಮೆಯ ದಿನ. ಇವಾಗ ಆಷಾಢ ಮಾಸನೂ ಸಹ ಸ್ಟಾರ್ಟ್ ಆಗಿದೆ. ಈ ಆಷಾಢದಲ್ಲಿ ದೇವತೆಗಳನ್ನ ಅಂದರೆ ಹೆಣ್ಣು ದೇವತೆಗಳನ್ನ ಪೂಜೆ ಮಾಡೋಕ್ಕೆ ಇದು ಒಳ್ಳೆಯ ದಿನಗಳು ಅಂತ ಹೇಳ್ಬೋದು. ಆಷಾಢದಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳನ್ನ ಮಾಡಲ್ಲ, ಆದರೆ ದೇವತೆಗಳ ಪೂಜೆನ ಜಾಸ್ತಿ ಮಾಡ್ತಾರೆ. ಯಾಕಂದರೆ ಈ ಆಷಾಢದಲ್ಲಿ ದೇವತೆಗಳು ಅಂದರೆ ಲಕ್ಷ್ಮೀ ದೇವಿ ನಮಗೆ ಒಲಿತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಹೆಚ್ಚಾಗಿ ಆಷಾಢದಲ್ಲಿ ಬರುವಂಥ ಶುಕ್ರವಾರಗಳಲ್ಲಿ ನೀವೇ ನೋಡಿದ್ದೀರಾ ಎಷ್ಟು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ ಅಂತ ಹೇಳ್ಬಿಟ್ಟು. ಅದೇ ಆಷಾಢದಲ್ಲಿ ನಮಗೆ ಹುಣ್ಣಿಮೆ ಅನ್ನೋ ಬಂದಿದೆ, ಒಳ್ಳೆಯ ದಿನ. ಆ ಹುಣ್ಣಿಮೆ ದಿನ ನಾನು ಇವಾಗ ಹೇಳ್ಕೊಡುವಂಥ ಒಂದು ರೆಮಿಡಿನ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ದೀರ್ಘಕಾಲವಾಗಿ ನೆಲೆಸ್ತಾಳೆ. ನಾವು ಈ ಥರ ಮಾಡೋದ್ರಿಂದ ಆರ್ಥಿಕವಾಗಿ ಸ್ವಲ್ಪನಾದರೂ ಸುಧಾರಿಸ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಈ ಪೂಜೆನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಹುಣ್ಣಿಮೆಯ ದಿನ ಮನೇನ ಶುದ್ಧ ಮಾಡ್ಕೊಬೇಕು. ಹಾಗೆ ನಾವು ಸಹ ಶುಚಿಯಾಗಿರಬೇಕು. ಯಾಕಂದರೆ ಮಹಾಲಕ್ಷ್ಮಿಗೆ ನಿಮಗೇನೆ ಗೊತ್ತು, ಅವಳು ಎಲ್ಲಿ ಗಲೀಜು ಸ್ವಚ್ಛತೆ ಇರಲ್ವೋ ಅಲ್ಲಿ ಮಹಾಲಕ್ಷ್ಮಿ ಯಾವುದೇ ಕಾರಣಕ್ಕೂ ನೆಲೆಸಲ್ಲ. ಇದೇ ತಿಂಗಳು 10ನೇ ತಾರೀಕು ಅಂದರೆ ಗುರುವಾರದಂದು ಹುಣ್ಣಿಮೆ ಬಂದಿದೆ. ನಾವು ಈ ಪೂಜೆನ ಮಾಡಬೇಕು ಅಂತ ಅಂದರೆ ಇಷ್ಟು ವಸ್ತುಗಳು ನಮಗೆ ಬೇಕು. ಬನ್ನಿ ಇದನ್ನು ಎಷ್ಟೆಷ್ಟು ತೊಗೊಂಡಿದ್ದೀನಿ, ಯಾವ ವಿಧಾನದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದರ ಜೊತೆಗೆ ಈ ಥರ ಒಂದು ಕೆಂಪು ಬಾಕ್ಸ್ ಸಹ ಬೇಕು. ಕೆಂಪು ಕಲರ್ದೇ ಬಾಕ್ಸ್ ಆಗಿರಬೇಕು.
ಕೆಂಪು ಕಲರ್ದೇ ಬಾಕ್ಸು ಮತ್ತು ಒಂದು ಕೆಂಪು ಕಲರ್ದು ಬಟ್ಟೆ. ಇದು ನಾನು ಫಸ್ಟು ಮಾಡಿದ್ನಲ್ಲ, ಮಾಡೋಕ್ಕೆ ಅಂತಲೇ ಕಟ್ ಮಾಡಿ ಇಟ್ಕೊಂಡಿದ್ದು. ನೋಡಿ, ಕೆಂಪು ಕಲರ್ದು ಬಟ್ಟೆ 2 ಪೀಸ್ ನಮಗೆ ಬೇಕಾಗುತ್ತೆ. ಇಷ್ಟಿತ್ತು ಅಂತ ಅಂದರೆ ಈ ಪೂಜೆನ ಮಾಡ್ಬೋದು. ಅಂದರೆ ಈ ಕೆಂಪು ಕಲರ್ದು ಬಾಕ್ಸು ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ಬೇರೆ ಕಲರ್ದು ಬಾಕ್ಸ್ ತಗೊಳ್ಳಿ. ಬಟ್ಟೆ ಮಾತ್ರ ಕೆಂಪು ಕಲರ್ದೇ ತಗೊಳ್ಳಿ. ಕೆಂಪು ಕಲರ್ದೇ ಯಾಕೆ ತೊಗೊತಿದ್ದೀನಿ ಅಂತ ಅಂದರೆ ನಿಮಗೇನೆ ಗೊತ್ತು, ಶ್ರೀ ಮಹಾಲಕ್ಷ್ಮೀ ದೇವಿಗೆ ಕೆಂಪು ಕಲರ್ ಅಂದರೆ ತುಂಬಾ ಇಷ್ಟ ಅಲ್ವಾ? ಸೊ ಅದಕ್ಕೋಸ್ಕರನೇ ಕೆಂಪು ಕಲರ್ದಿದ್ದರೆ ತುಂಬ ಒಳ್ಳೆಯದು. ಕೆಂಪು ಕಲರ್ದು ಬಾಕ್ಸ್ನ ತಗೊಳ್ಳಿ. ಬಾಕ್ಸ್ ಒಳಗಡೆ ಒಂದು ಕೆಂಪು ಕಲರ್ದು ಬಟ್ಟೆ ಬೇಕು ಅಂತ ಹೇಳದ್ನಲ್ಲ, ಆ ಬಟ್ಟೆನ ಒಳಗಡೆ ಹೀಗೆ ಹಾಕ್ಕೊಳ್ಳಿ. ಬಟ್ಟೆನ ಕ್ಲೀನಾಗಿ ಬಾಕ್ಸ್ ಒಳಗಡೆ ಹಾಕ್ಕೊಬೇಕು. ಆಮೇಲೆ ಈ ಬಟ್ಟೆ ಎಲ್ಲ ಯಾವುದಕ್ಕೂ ಯೂಸ್ ಮಾಡಿರಬಾರ್ದು. ಅಂದರೆ ಈ ಕೆಂಪು ಕಲರ್ದು ಬಟ್ಟೆ ಅಂದರೆ ಈ ಬ್ಲೌಸ್ ಪೀಸ್ ಎಲ್ಲ ಇರುತ್ತಲ್ವ, ಅದಾದರೂ ಆಗುತ್ತೆ. ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಕೆಂಪು ವಸ್ತ್ರನ ತಗೊಂಡು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು ಆವಾಗಲೇ ತೋರಿಸ್ತಿದ್ನಲ್ಲ, ಆ ವಸ್ತುಗಳನ್ನ ತೊಗೊಬೇಕು. ನೋಡಿ, 5 ಬಟ್ಲಡಿಕೆ, ಮಾಮೂಲಿ ಅಡಿಕೆಗಳು ಬರುತ್ತಲ್ಲ ಅದನ್ನು ತೊಗೊಬಾರ್ದು, ಈ ಥರ ಬಟ್ಲಡಿಕೆನೇ ತೊಗೊಬೇಕು. ಇವೆಲ್ಲ ನಾನು ಇವಾಗ ತೋರಿಸ್ತಾ ಇರೋಂಥ ವಸ್ತುಗಳು ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುವಂಥ ವಸ್ತುಗಳು. ನೆಕ್ಸ್ಟು ಅರಿಶಿಣದ ಕೊಂಬನ್ನ ತಗೊಳ್ಳಿ. ಅರಿಶಿಣದ ಕೊಂಬು ಒಂದೇ ಹಿಂಗೆ ಸ್ಟ್ರೈಟಾಗಿರಬಾರ್ದು, ಈ ಥರ ಸೈಡಲ್ಲಿ ಈ ಥರ ಇರುತ್ತಲ್ಲ, ಇದೇ ಥರದ ಅರಿಶಿಣ ಕೊಂಬನ್ನು ತೊಗೊಬೇಕು. ಅರಿಶಿಣ ಕೊಂಬನ್ನು ತಗೊಂಡಿದ್ದಾದಮೇಲೆ ಕವಡೆಗಳು ಅಂತ ಹೇಳಿದ್ರೆ ಇದೇ ಥರನೇ ಕವಡೆ ಇರಬೇಕು. ಅಂದರೆ ಈ ಥರ ಹಳದಿ ಕಲರಲ್ಲೇ ಕವಡೆ ಇರಬೇಕು. ಇನ್ನೊಂದು ವೈಟ್ ಕಲರಲ್ಲಿ ಬರುತ್ತೆ, ಆ ಥರ ಕವಡೆಗಳನ್ನ ತೊಗೊಬೇಡಿ. ನಿಮಗೆ ಸಾಧ್ಯವಾದರೆ ಇವೆಲ್ಲ ಇವಾಗ ನಾನು ತೋರಿಸ್ತಿದ್ದೀನಿ ಅವೆಲ್ಲ ನಿಮಗೆ ಸಾಧ್ಯವಾದರೆ ಇಷ್ಟು ಒಂದೊಂದು ಇಡೀ ವಸ್ತುನೂ ಸಹ ತೊಗೊಬೋದು. ನಿಮಗೆ ಸಾಧ್ಯ ಆಗಲ್ಲಪ್ಪ ನಮ್ಗೆ ಅಷ್ಟು ತಗೊಳ್ಳೋಕ್ಕೆ ಅಂತ ಅಂದರೆ ಈ ಥರ ಐದೈದು ಐದೈದು ಕವಡೆಗಳನ್ನ ಇಡ್ಬೋದು. ಕವಡೆಗಳನ್ನ ಇಟ್ಟಿದ್ದಾದಮೇಲೆ ಆಮೇಲೆ ಗೋಮಾತೆ ಚಕ್ರನೂ ಸಹ 5 ತೊಗೊಂಡಿದ್ದೀನಿ. ಈ ಗೋಮಾತೆ ಚಕ್ರನೂ ಅಷ್ಟೇ ನೋಡಿಬಿಟ್ಟು ತಗೊಳ್ಳಿ. ಇದು ಪ್ಯೂರು ವೈಟ್ ಕಲರಲ್ಲೂ ಸಹ ಬರುತ್ತೆ, ಅದನ್ನು ಇಡಬಾರ್ದು. ಮಹಾಲಕ್ಷ್ಮಿ ಆಕರ್ಷಣೆ ಆಗಬೇಕು ಅಂತ ಅಂದರೆ ಇದೇ ಥರದ ಗೋಮಾತೆ ಚಕ್ರನ ತಗೊಂಡು ಇಡಬೇಕು. ಇದಕ್ಕೆಲ್ಲ ನಾನಿವಾಗ ತೋರಿಸ್ತಾ ಇರೋಂಥ ವಸ್ತುಗಳಿಗೆ ಮಹಾಲಕ್ಷ್ಮಿ ಬೇಗನೆ ಆಕರ್ಷಣೆ ಆಗ್ತಾರೆ.
ಆಮೇಲೆ ಗುಲ್ಗಂಜಿನೂ ಅಷ್ಟೇ 5 ತೊಗೊಂಡಿದ್ದೀನಿ. ಆಮೇಲೆ ಗುಲ್ಗಂಜಿಲೂ ಅಷ್ಟೇ ಒಂದೊಂದು ಫುಲ್ ಕೆಂಪು ಕಲರಲ್ಲಿ ಬರುತ್ತೆ, ಆ ಥರ ತೊಗೊಂಬಿಡಿ. ಈ ಥರ ತುದೀಲಿ ಕಪ್ಪುಗಿರುತ್ತಲ್ವ, ಇದೇ ಥರದ್ದು ಗುಲ್ಗಂಜಿನ ನೀವು ತೊಗೊಬೇಕು. ಫುಲ್ ಕೆಂಪು ಕಲರ್ದಿರೋ ತಗೊಂಡ್ರೆ ಅದು ಶ್ರೇಷ್ಠ, ಅಷ್ಟೊಂದು ಶ್ರೇಷ್ಠ ಅಲ್ಲ. ಈ ಥರ ಗುಲ್ಗಂಜಿ, ಈ ಥರ ಇರೋಂಥ ಗುಲ್ಗಂಜಿನೇ ಶ್ರೇಷ್ಠ. ಇದನ್ನು ಅಷ್ಟೇ 5 ತೊಗೊಂಡಿದ್ದೀನಿ. ನಿಮಗೆ ಸಾಧ್ಯವಾದರೆ ಎಲ್ಲನೂ ಅಷ್ಟೇ ಇಷ್ಟು ಒಂದೊಂದು ಹಿಡಿಯುವಷ್ಟನ್ನು ತಗೊಳ್ಳಿ. 5 ಗುಲಗಂಜಿ, 5 ಕಮಲದ ಬೀಜ. ಕಮಲದ ಬೀಜ ನಿಮಗೇನೆ ಗೊತ್ತು, ಕಮಲದ ಹೂವು ಅಂದರೆ ಲಕ್ಷ್ಮೀ ದೇವಿಗೆ ಎಷ್ಟು ಇಷ್ಟ ಅಂತ. ಕಮಲದ ಹೂವಲ್ಲೇ ಲಕ್ಷ್ಮಿ ಹುಟ್ಟಿರೋದು ಅಂತ ಹೇಳ್ತಾರೆ, ಅದೇ ಕಮಲದ ಹೂವು ಬೀಜ ಇದು. ಅದಾದಮೇಲೆ ಲಾವಂಚದ ಬೇರು. ಇವಾಗ ನಾನಿಲ್ಲಿ ತೋರಿಸ್ತಾ ಇರೋಂಥ ಪ್ರತಿಯೊಂದು ವಸ್ತುನೂ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಗಂದಿಗೆ ಅಂಗಡಿಗೆ ಹೋಗಿ ಕೇಳಿ ಅಲ್ಲಿ ಕೊಡ್ತಾರೆ ಲಾವಂಚದ ಬೇರು. ಆಮೇಲೆ 5 ನಾಣ್ಯಗಳು, ಒಂದೊಂದು ರೂಪಾಯಿದು, ಎರಡೆರಡು ರೂಪಾಯಿದು, ಐದೈದು ರೂಪಾಯಿದು, ಹತ್ತತ್ತು ರೂಪಾಯಿದು, ಯಾವುದು ಸಾಧ್ಯವಾಗುತ್ತೋ ಅದು 5 ನಾಣ್ಯಗಳು. ಆಮೇಲೆ ಸ್ವಲ್ಪ ಪಚ್ಚ ಕರ್ಪೂರ ನೋಡಿ, ಪಚ್ಚ ಕರ್ಪೂರ ಮಾಮೂಲಿ ಕರ್ಪೂರ ಬರುತ್ತಲ್ಲ ಅದೆಲ್ಲ, ಇದು ಪಚ್ಚ ಕರ್ಪೂರ. ಇದನ್ನು ಅಷ್ಟೇ ಗಂದಿಗೆ ಅಂಗಡೀಲಿ ಕೇಳಿ ಅವ್ರು ಕೊಡ್ತಾರೆ. ಇದು ಜಾವತ್ ಪೌಡ್ರು ಅಂತ ಹೇಳಿ, ಇದು ಅಷ್ಟೇ ಗಂದಿಗೆ ಅಂಗಡಿಲೇ ಸಿಗುತ್ತೆ. ಇದರ ಸ್ಮೆಲ್ಲಿಗೆ ಅಂದರೆ ಸುಗಂಧ ಭರಿತ ವಾಸನೆಗೇ ಲಕ್ಷ್ಮೀ ದೇವತೆ ಆಕರ್ಷಣೆ ಆಗ್ತಾರೆ. ಇದನ್ನು ಅಷ್ಟೇ 2 ಚಿಟಿಕೆ ಅಷ್ಟನ್ನು ಹಾಕಿ, ಆಮೇಲೆ ನೀವು ಡೈಲಿ ಮನೇಲಿ ದೀಪ ಹಚ್ಚುತ್ತೀರಲ್ವ, ಆ ದೀಪದೊಳಗಡೆನೂ ಅಷ್ಟೇ ಮಂಗಳವಾರ ಶುಕ್ರವಾರ ಇದನ್ನು ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡು ಬನ್ನಿ. ಇದಕ್ಕೆ ಲಕ್ಷ್ಮೀ ದೇವಿ ಆಕರ್ಷಣೆ ಆಗ್ತಾರೆ. ಇದು ಇನ್ಕಮ್ ಸೋರ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ, ಆಮೇಲೆ ಒಂದು ಕೆಂಪು ಹೂವನ್ನು ಹಾಕಿ. ನಮ್ಮನೇಲಿ ಕೆಂಪು ಕಲರ್ದು ಹೂವಿಲ್ಲ, ಸೊ ಅದಕ್ಕೋಸ್ಕರನೇ ಹಾಕ್ತಿಲ್ಲ. ನಿಮ್ಮ ಮನೇಲಿ ಕೆಂಪು ಕಲರ್ದು ಹೂವಿತ್ತು ಅಂತಂದರೆ ಒಂದು ಕೆಂಪು ಕಲರ್ ಹೂವನ್ನು ಸಹ ಇದರೊಳಗಡೆ ಹಾಕಿ. ಇಷ್ಟನ್ನು ಹಾಕಿ ನೀವು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇದನ್ನೆಲ್ಲ ಮಾಡೋಕ್ಕೂ ಮುಂಚೆ ನೀವು ಮನೇಲಿ ಅಂದರೆ ನಿಮ್ಮ ಮನೆ ದೇವ್ರನ್ನ ಜ್ಞಾಪಿಸ್ಕೊಂಡು ಮನೇಲಿ ದೀಪನ ಹಚ್ಚಿರಬೇಕು. ಏಕೆಂದರೆ ನಾವು ಏನೇ ಪೂಜೆನ ಮಾಡಬೇಕು ಅಂತಂದರೂ ಮೊದಲು ನಮಗೆ ನಮ್ಮ ಮನೆ ದೇವರ ಅನುಗ್ರಹ ಇರಬೇಕು. ನಮ್ಮ ಮನೆ ದೇವ್ರನ್ನ ಬಿಟ್ಬಿಟ್ಟು ನಾವು ಯಾವುದೇ ಬೇರೆ ದೇವತೆಗಳನ್ನ ಪೂಜೆ ಮಾಡಿದ್ರೂ ಅವು ನಮಗೆ ಒಲಿಯಲ್ಲ ಅಂತ ಹೇಳ್ತಾರೆ. ಮೊದಲು ನಮಗೆ ಮನೆ ದೇವರು, ಆಮೇಲೆ ಬೇರೆ ಎಲ್ಲ ದೇವರು ಅಂತ ಹೇಳ್ತಾರೆ. ಮನೆ ದೇವ್ರನ್ನ ನೆನೆಸ್ಕೊಂಡು ಮನೇಲಿ ದೀಪ ಇಟ್ಟಿರಬೇಕು. ದೀಪ ಹಚ್ಚಿದಾದಮೇಲೆ ಇಷ್ಟನ್ನು ಸಹ ರೆಡಿ ಮಾಡಿಕೊಂಡು ಇದನ್ನು ದೇವ್ರ ಮನೇಲಿ ಇಡಬೇಕು. ದೇವ್ರ ಮನೇಲಿ ಇಟ್ಟಿದ್ದಾದಮೇಲೆ ನೀವು ಬೆಳಗ್ಗೆ ಏನಾದರೂ ಇದನ್ನು ಮಾಡ್ತು ಅಂತ ಅಂದರೆ ಸಂಜೆವರೆಗೂ ಹಾಗೇ ಇಡಿ. ಅಂದರೆ ಇದಕ್ಕೆ ಧೂಪ, ಆರತಿ ಎಲ್ಲ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವೆಲ್ಲ ಮಾಡಿದ್ದಾದಮೇಲೆ ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಹಾಗೇ ಇಡಿ. ಅಕಸ್ಮಾತ್ ನೀವು ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ನಾನು ಸಂಜೆ ಮಾಡ್ತೀನಿ ಅಂತ ಅಂದರೆ ಸಂಜೆ ಮಾಡಿಬಿಟ್ಟು ರಾತ್ರಿ ನೀವು ಮಲ್ಕೊಳ್ಳೋ ಟೈಮ್ವರೆಗೂ ಹಾಗೇ ಇಡಿ. ಮಲ್ಕೊಳ್ಳೋ ಟೈಮಲ್ಲಿ ನೀವು ಒಂದು ಸಲ ಕೈಕಾಲು ಮುಖನ ಕ್ಲೀನಾಗಿ ತೊಳ್ಕೊಂಡು, ಆಮೇಲೆ ಇನ್ನೊಂದು ಹೇಳ್ತೀನಿ, ನೀವು ಮಹಾಲಕ್ಷ್ಮಿನ ಒಲಿಸ್ಕೋಬೇಕು ಅಂತ ಅಂದರೆ ಮಹಾಲಕ್ಷ್ಮಿಗೆ ಈ ಗಲೀಜೆಲ್ಲ ಆಗಲ್ಲ. ನೀವು ಶುದ್ಧವಾಗಿರಬೇಕು, ಮನೆಯೂ ಅಷ್ಟೇ ಶುದ್ಧವಾಗಿರಬೇಕು. ಎಷ್ಟು ನಾವು ಶುದ್ಧ ಮತ್ತು ಸ್ವಚ್ಛತೆನ ಕಾಪಾಡ್ಕೊಂಡು ನಾವು ಈ ಕೆಲಸನ ಮಾಡ್ತೀವೋ ಅಷ್ಟು ಮಹಾಲಕ್ಷ್ಮಿ ನಮಗೆ ಒಲಿತಾರೆ. ಆಮೇಲೆ ನೀವು ಮಲ್ಕೊಳ್ಳೋ ಟೈಮಲ್ಲಿ ಕೈಕಾಲು ಮುಖನ ತೊಳೆದು ಮತ್ತೆ ದೀಪ ಹೋಗಿದ್ರೆ ದೀಪನ ಹಚ್ಚಿಸಿ ಮತ್ತೆ ಇದಕ್ಕೆ ಧೂಪ ಕೊಟ್ಟು, ಅಂದರೆ ಗಂಧದ ಕಡ್ಡೀಲಿ ಪೂಜೆನ ಮಾಡಿ, ಆಮೇಲೆ ನಿಮಗೆ ಏನೆಲ್ಲ ಕಷ್ಟಗಳಿದೆಯೋ ಆ ಕಷ್ಟನೆಲ್ಲ ಒಂದು ಸಲ ಕೇಳ್ಕೊಳ್ಳಿ, ಓಕೆನಾ? ಹೀಗೆ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ನಮಗೆ ಹಣಕಾಸಿನ ಸಮಸ್ಯೆ ಇದೆಯಮ್ಮ, ಅದನ್ನು ದೂರ ಮಾಡು, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ದೀರ್ಘಕಾಲ ನೆಲೆಸು ಅಂತ ಹೇಳ್ಬಿಟ್ಟು ನಿಮಗೆ ಇಷ್ಟಾರ್ಥಗಳು ಏನೇನಿದೆಯೋ ಅವನ್ನೆಲ್ಲ ಕೇಳಿಕೊಂಡು ನಿಮಗೆ ಏನೇನು ಇಷ್ಟ ಇದೆಯೋ ಅದನ್ನೆಲ್ಲ ಕೇಳ್ಕೊಂಡಿದ್ದಾದಮೇಲೆ ಈ ಥರ ತುದಿನ ಈ ಥರ ಹಿಂಗೆ ಬಟ್ಟೆ ತುದಿನ ಈ ಥರ ಹಿಂಗೆ ತಗೊಂಡು ಒಂದು ಗಂಟು ಹಾಕ್ಬಿಡಿ. ಈ ಥರ ಒಂದು ಗಂಟಾಕಿ, ಗಂಟಾಕಿದ್ದಾದಮೇಲೆ ಮತ್ತೆ ಈ ಥರ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಮತ್ತೆ ಇನ್ನೊಂದು ಸಲ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡ್ಕೊಂಡಾದಮೇಲೆ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಬಾಕ್ಸು, ಆ ಬಾಕ್ಸ್ ಒಳಗಡೆ ಹೀಗೆ ಇಟ್ಬಿಡಿ. ಒಂದು ಸಲ ಇಟ್ಟಾದಮೇಲೆ ಅದನ್ನು ಪದೇ ಪದೇ ತೆಗೆಯೋದು ಮತ್ತು ಪದೇ ಪದೇ ಮುಟ್ಟುತ್ತಾ ಇರೋದು ಅವೆಲ್ಲ ಮಾಡಬಾರ್ದು. ಇನ್ನು ನೀವು ಒಂದು ಸೈಡಲ್ಲಿ ಅದನ್ನು ಇಟ್ಟಿದ್ದಾದಮೇಲೆ ಅದರ ಪಕ್ಕದಲ್ಲಿ ದುಡ್ಡನ್ನ ಇಡಬೇಕು. ಯಾವುದೇ ಕಾರಣಕ್ಕೂ ಈ ಬಾಕ್ಸ್ನ ಖಾಲಿ ಇಡಬೇಡಿ. ಅದರಲ್ಲಿ ಯಾವಾಗ್ಲೂ ನಿಮ್ಮ ಕೈಲಾದಷ್ಟು ಹಣನ ಅದರೊಳಗಡೆ ಇಟ್ಟಿರೋಕ್ಕೆ ಟ್ರೈ ಮಾಡಿ. ಈ ಕಡೆ ಸೈಡಲ್ಲಿ ಹಣನ ತೆಗೆಯೋದು ಹಾಕೋದು ತೆಗೆಯೋದು ಆ ಥರ ಮಾಡ್ಬೋದು. ಬಟ್ ಅಲ್ಲಿ ನೀವು ಕಟ್ಟಿಟ್ಟಿದ್ದೀರಲ್ಲ ಅದನ್ನು ಪದೇ ಪದೇ ತೆಗೆಯೋದು ಪದೇ ಪದೇ ಮುಟ್ಟೋದು ಆ ಥರ ಮಾಡಬೇಡಿ. ಈಗ ಈ ಹುಣ್ಣಿಮೆಲಿ ಮಾಡಿ ಇಟ್ಟಿದ್ದೀನಿ ಅಂತ ಅಂದರೆ ನೆಕ್ಸ್ಟ್ ಹುಣ್ಣಿಮೆಗೇ ಅದನ್ನು ತೆಗಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಮುಟ್ಟು ತೊಟ್ಟು ಅನ್ನೋದು ಆಗಬಾರ್ದು. ಯಾಕಂದರೆ ಇವಾಗ ಹೆಣ್ಮಕ್ಳಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಮಂತ್ಲಿ ಪ್ರಾಬ್ಲಮ್ಸು. ಆ ಪ್ರಾಬ್ಲಮ್ಸ್ ಇದ್ದಾಗಂತೂ ಇದನ್ನು ಮುಟ್ಟೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಹಸ್ಬೆಂಡ್ ಯಾರಾದರೂ ಇರ್ತಾರಲ್ವ, ಸೊ ಅವರಿಂದ ದುಡ್ಡು ಎತ್ಕೊಳ್ಳೋದು ಇಡೋದು ಆ ಥರ ಮಾಡಿ. ಇಷ್ಟು ಮಾಡಿದ್ದಾದ್ಮೇಲೂ ಆವಾಗಲೂ ಒಂದು ಸಲ ಪ್ರಾರ್ಥನೆನ ಮಾಡ್ಕೊಳ್ಳಿ, ಅಮ್ಮ ತಾಯಿ ಇಷ್ಟು ನಮಗೆ ಕಷ್ಟ ಬರ್ತಾಯಿತ್ತು, ಇಷ್ಟು ಹಣ ಪೋಲಾಗ್ತಾಯಿತ್ತು, ಇನ್ನು ಮುಂದೆನಾದರೂ ನನಗೆ ಉಳಿತಾಯ ಅನ್ನೋದು ಮಾಡಿಕೊಡು ತಾಯಿ ಅಂತೇಳಿ. ಇಷ್ಟೆಲ್ಲ ಆದಮೇಲೆ ಬಾಕ್ಸ್ನ ಕ್ಲೋಸ್ ಮಾಡಿ. ಬಾಕ್ಸ್ನ ಕ್ಲೋಸ್ ಮಾಡಿದ್ದಾದಮೇಲೆ ನೀವು ಹಣನ ಮೊದಲು ಎಲ್ಲಿ ಯಾವ ಲಾಕರಲ್ಲಿ ಇಡ್ತಿದ್ರಿ ಆ ಲಾಕರಲ್ಲಿ ಈ ಬಾಕ್ಸ್ ಸಮೇತನೇ ಇಟ್ಬಿಡಿ. ಇವಾಗ ಯಾವ ಥರ ಪೂಜೆ ಮಾಡಿ ನಾವು ಕಟ್ಬಿಟ್ಟು ಇಟ್ಟಿದ್ದೀವೋ ಲಾಕರಲ್ಲಿ ಅದೇ ರೀತಿ ಪ್ರತಿ ಹುಣ್ಣಿಮೆಗೂ ಮಾಡಬೇಕು. ನಾವು ಇದು ಈ ಗಂಟೆಗೆ ಪ್ರತಿ ತಿಂಗಳು ಪ್ರತಿ ಹುಣ್ಣಿಮೆ ದಿನವೂ ಈ ಗಂಟಿಗೆ ನಾವು ಧೂಪನ ಹಾಕ್ತಾನೇ ಇರಬೇಕು.
ನೆಕ್ಸ್ಟ್ ಬರುವಂಥ ಹುಣ್ಣಿಮೆ ದಿನ ಇದನ್ನು ಪೂಜೆ ಮಾಡೋಕ್ಕೂ ಮುಂಚೆ ಇದರಲ್ಲಿರುವಂಥ ವಸ್ತುಗಳನ್ನ ಹೊರ ತೆಗೆದು ಅದನ್ನು ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡ್ಕೋಬೇಕು ಅಂತ ಅಂದರೆ ಈಗ ಹಸುವಿನ ಗಂಜಲ ಬರುತ್ತಲ್ವ, ಆ ಗಂಜಲದಿಂದ ತೊಳೆದು ಶುದ್ಧನ ಮಾಡ್ಕೊಬೇಕು. ನಾವು ಸಿಟಿಲಿದ್ದೀವಿ, ನಮಗೆ ಗಂಜಲ ಎಲ್ಲ ಸಿಗಲ್ಲ ಅಂತ ಅನ್ನೋದಿದ್ದರೆ ಯೋಚನೆ ಮಾಡಬೇಡಿ. ಮನೆಯಲ್ಲೇ ಹಾಲಿರುತ್ತೆ ಅಲ್ವಾ, ರಾ ಹಾಲು ಅಂದರೆ ಕಾಯಿಸದೇ ಇರೋಂಥ ಹಾಲನ್ನ ತಗೊಂಡು ಅದರಿಂದ ಶುದ್ಧ ಮಾಡ್ಬೋದು. ನೀವು ನಾಳೆ ಹುಣ್ಣಿಮೆ ಇದೆ, ನಾಳೆ ಪೂಜೆ ಮಾಡಬೇಕು ಅನ್ನೋದಿದ್ದರೆ ಇವತ್ತೇ ಅದನ್ನು ತೆಗೆದು ಅದನ್ನು ಪೂರ್ತಿ ಶುದ್ಧ ಮಾಡಿ ಇಟ್ಕೊಳ್ಳಿ. ಅಂದರೆ ಹಾಲಲ್ಲಿ ಸ್ವಲ್ಪ ರೋಸ್ ವಾಟರ್ ಮನೇಲಿತ್ತು ಅಂದರೆ ಹಾಲಿಗೆ ಸ್ವಲ್ಪ ರೋಸ್ ವಾಟರ್ನು ಸಹ ಹಾಕ್ಬಿಟ್ಟು ಅದರಲ್ಲಿ ನೆನೆಸಿ ಇಟ್ಬಿಡಿ. ನೆನೆಸಿ ಇಟ್ಟಿದ್ದಾದಮೇಲೆ ಒಂದು ಶುದ್ಧವಾಗಿರೋ ಬಟ್ಟೆನ ತಗೊಂಡು ಅದನ್ನೆಲ್ಲ ಒರೆಸ್ಬಿಟ್ಟು ಇಟ್ಕೊಳ್ಳಿ. ಇನ್ನು ಇದರಲ್ಲಿ ಹಾಕಿರೋವಂಥ ವಸ್ತುಗಳನ್ನ ಯಾವೆಲ್ಲ ಮತ್ತೆ ಯೂಸ್ ಮಾಡಬಾರ್ದು ಅಂತ ಅಂದರೆ ಪಚ್ಚಕರ್ಪೂರ ಮತ್ತು ಹೂವು, ಅದನ್ನು ಮರುಬಳಕೆ ಮಾಡಬೇಡಿ. ಅದು ಸಿಗುತ್ತೆ ಅಲ್ವಾ ನಿಮಗೆ ಗಂದಿಗೆ ಅಂಗಡೀಲಿ ಅತಿ ಕಡಿಮೆ ಬೆಲೆಗೇ ಸಿಗುತ್ತೆ. ಅದನ್ನು ಮತ್ತೆ ಇನ್ನು ಬೆಳಗ್ಗೆಗೆ ಪೂಜೆ ಮಾಡಬೇಕಾದ್ರೆ ಅದನ್ನು ಹೊಸ್ದಾಗಿ ಹಾಕಿ ಇನ್ನೆಲ್ಲ ಬೇರೆಯವೆಲ್ಲ ಶುದ್ಧ ಮಾಡಿಬಿಟ್ಟು ಅವನ್ನ ಮತ್ತೆ ಯೂಸ್ ಮಾಡ್ಕೊಬೋದು. ಯೂಸ್ ಮಾಡಿರೋವನ್ನ ಮತ್ತೆ ಯೂಸ್ ಮಾಡೋದು ಬೇಡ ಅಂತ ಅನ್ನೋರು ಮತ್ತೆ ಗಂದಿಗೆ ಅಂಗಡೀಲಿ ಇವೆಲ್ಲ ಇವಾಗ ಯಾವ್ಯಾವ ಪದಾರ್ಥ ಹೇಳಿದ್ನೋ ಅವೆಲ್ಲ ಮತ್ತೆ ತಂದು ನಾನು ಹೇಳ್ಕೊಟ್ಟಂಗೆ ಮಾಡ್ಬೋದು. ಬಟ್ ನಮಗೆ ತಿಂಗಳ ತಿಂಗಳ ತರೋಕ್ಕಾಗಲ್ಲಪ್ಪ ಅಂತ ಅನ್ನೋರು ಇದೇ ವಸ್ತುಗಳನ್ನ ಮತ್ತೆ ಮರುಬಳಕೆ ಮಾಡ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡೋವಂಥ ವಿಡಿಯೋದ್ರಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ ಆಯಿತು ಅನ್ನೋದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you all.